ಎಲ್ಲರಿಗೂ ನಮಸ್ತೆ. ಆ, Shridevi Patil Classes Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ದಿನಪತ್ರಿಕೆಗಳಲ್ಲಿ ಬಂದಿರುವಂಥ ಒಂದು ಪ್ರಮುಖ ಸುದ್ದಿ, ಕೆ ಪಿ ಎಸ್ ಸಿ ಪರೀಕ್ಷಾ ಅಕ್ರಮ ತಡೆಗೆ ಐದನೇ ಆಯ್ಕೆ ಸೂತ್ರಕ್ಕೆ ಮುಂದಾದ KEA ಅಂಥೇಳಿ. ಈಗಾಗಲೇ ನಮಗೆ ಗೊತ್ತಿರುವಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಕ್ರಮಗಳು ನಡೆಯುವುದು ಸಾಮಾನ್ಯವಾಗಿಬಿಟ್ಟಿದೆ. ಸೊ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾರದರ್ಶಕತೆಯನ್ನು ತರುವ ನಿಟ್ಟಿನಲ್ಲಿ KEA ಮುಂದಾಗಿದೆ. ಅದಕ್ಕಾಗಿ ಐದನೇ ಸೂತ್ರಕ್ಕೆ ಮುಂದಾದ KEA ಅಂತಂದರೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಂದು ಮಹತ್ವದ ಬದಲಾವಣೆಯನ್ನು ತಗ ತೆಗೆದುಕೊಂಡು ಮುಂಬರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಅಕ್ರಮಕ್ಕೆ ಕಡಿವಾಣ ಹಾಕಿ ಪಾರದರ್ಶಕತೆಯನ್ನು ತರುವ ನಿಟ್ಟಿನಲ್ಲಿ ಒಂದು ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಏನದು ಪಾರದರ್ಶಕ ತರುವ ನಿಟ್ಟಿನಲ್ಲಿ KEA ತಂದಿರುವಂತಹ ಬದಲಾವಣೆ ಏನು, ಅದರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ಒಂದು ದಿನಪತ್ರಿಕೆಗಳಲ್ಲಿ ಸಂಯುಕ್ತ ಕರ್ನಾಟಕ ಪೇಪರಲ್ಲಿ ಈ ಒಂದು ಸುದ್ದಿ ಬಂದಿತ್ತು. ಕೆ ಪಿ ಎಸ್ ಸಿ ಪರೀಕ್ಷಾ ಗೋಲ್ಮಾಲ್ ತಡೆಗೆ ಐದನೇ ಆಯ್ಕೆ ಸೂತ್ರಕ್ಕೆ ಮುಂದು ಅಂಥೇಳಿ, ಉತ್ತರ ಗೊತ್ತಿರದಿದ್ದರೆ ಐದನೇ ಆಯ್ಕೆಗೆ ಟಿಕ್ ಕಡ್ಡಾಯ ಅಂಥೇಳಿ. ಈಗಾಗಲೇ ನಾವು ಎಲ್ಲರೂ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಫೇಸ್ ಮಾಡಿರ್ತೀವಿ, ಹಲವಾರು ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಅಟೆಂಡ್ ಮಾಡಿರ್ತೀವಿ. ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಏನು ಹಿಂದೆ ಏನು ನಿಯಮ ಇತ್ತು, ನಾಲ್ಕು ಆಯ್ಕೆಗಳು ಇರ್ತಿದ್ವು, ಎ ಬಿ ಸಿ ಡಿ ಅಂಥೇಳಿ. ಆ ನಾಲ್ಕು ಆಯ್ಕೆಗಳಲ್ಲಿ ನಮಗೆ ಯಾವ ಗೊತ್ತಿರುತ್ತೋ ಆ ಆಯ್ಕೆಗಳಿಗೆ ನಾವು ಟಿಕ್ ಮಾಡ್ತಾಯಿದ್ವಿ. ಸೊ ಒಂದು ವೇಳೆ ನಮಗೆ ಉತ್ತರ ಗೊತ್ತಿಲ್ಲದಿದ್ದರೆ ಆಯ್ಕೆಗಳಲ್ಲಿ ನಾವು ಅದಕ್ಕೆ ಆನ್ಸರ್ ಮಾಡ್ತಿರಲಿಲ್ಲ, ಖಾಲಿ ಬಿಟ್ಟು ಬರ್ತಾಯಿದ್ವಿ. ಈ ಖಾಲಿ ಬಿಟ್ಟು ಬರೋದ್ರಿಂದ ಹಲವಾರು ಪರೀಕ್ಷಾ ಅಕ್ರಮಗಳಿಗೆ ದಾರಿಯಾಗಿತ್ತು. ಅಂದರೆ ಮಧ್ಯವರ್ತಿಗಳು ಆಮಿಷ ಒಡ್ಡಿ, ನಿಮಗೆ ಗೊತ್ತಿರದಿದ್ದರೆ ಆನ್ಸರ್ ಬಿಟ್ಟು ಬನ್ನಿ, ನಾವು ಆಮೇಲೆ ಸರಿ ಉತ್ತರವನ್ನು ಹಾಕ್ಕೊಂಡು ನಿಮ್ಮನ್ನು ಪರೀಕ್ಷೆಗಳಲ್ಲಿ ಉತ್ತೀರ್ಣ ಮಾಡ್ತೀವಿ ಅಂತಾಗಿರ್ಬೋದು. ಇವೆಲ್ಲ ಒಂದು ಪರೀಕ್ಷಾ ಅಕ್ರಮಗಳು ಹಲವಾರು ನಡೀತಾ ಇದ್ವು. ಸೊ ಇವೆಲ್ಲವನ್ನು ತಡೆಗಟ್ಟಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾರದರ್ಶಕವನ್ನು ತ ಕತೆಯನ್ನು ತೆಗೆದುಕೊಂಡು ಬರಬೇಕು ಹಾಗೂ ಪ್ರಾಮಾಣಿಕತೆಯಿಂದ ಓದಿದವರಿಗೆ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಈಗ ಒಂದು KEA ಹೊಸ ಒಂದು ರೂಲ್ಸ್ಗೆ ತರಲಿಕ್ಕೆ ಮುಂದಾಗಿದೆ. ಅದೇ ಐದನೇ ಆಯ್ಕೆಯ ಸೂತ್ರ. ಏನು ಮುಂದೆ ಬರುವಂಥ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ನಾಲ್ಕು ಆಯ್ಕೆಯ ಬದಲಿಗೆ ಐದು ಆಯ್ಕೆಗಳಿರ್ತವೆ. ನಾಲ್ಕು ಆಯ್ಕೆ ಬದಲಿಗೆ ಐದು ಆಯ್ಕೆಗಳಿರ್ತವೆ. ಒಂದು ವೇಳೆ ನಮಗೆ ಆನ್ಸರ್ ಗೊತ್ತಿಲ್ಲ ಅಂತಂದರೆ ಗೊತ್ತಿಲ್ಲ ಐದನೇ ಆಯ್ಕೆಯನ್ನು ಕಡ್ಡಾಯವಾಗಿ ನಾವು ಹಾಕಲೇಬೇಕು. ಈಗ ನಮಗೆ ಆನ್ಸರ್ ಗೊತ್ತಿಲ್ಲ ಅಂದರೆ ಬಿಟ್ಟು ಬಂದುಬಿಡು, ಖಾಲಿ ಬಿಡ್ತಾ ಇದ್ವಿ. ಈಗ ಯಾವುದು ಆನ್ಸರ್ ಗೊತ್ತಿರುತ್ತೋ ಅದಕ್ಕೆ ಆನ್ಸರ್ ಮಾಡಬೇಕು. ಒಂದು ವೇಳೆ ನಮಗೆ ಪ್ರಶ್ನೆಗೆ ಉತ್ತರ ಬಾರದೇ ಇದ್ದ ಸಂದರ್ಭದಲ್ಲಿ ಗೊತ್ತಿಲ್ಲ ಅಥವಾ ಐದನೇ ಆಯ್ಕೆಯನ್ನು ಕಡ್ಡಾಯವಾಗಿ ಹಾಕಲೇಬೇಕು. ಇದರಿಂದ ನಾವು ಪರೀಕ್ಷಾ ಅಕ್ರಮವನ್ನು ತಡೆಗಟ್ಟಿ ಪ್ರಾಮಾಣಿಕವಾಗಿ ಓದುವವರಿಗೆ ನ್ಯಾಯವನ್ನು ಒದಗಿಸಿದಂತಾಗುತ್ತದೆ ಅನ್ನುವ ಒಂದು ನಿಟ್ಟಿನಲ್ಲಿ ಒಂದು ಮಹತ್ವದ ಬದಲಾವಣೆಯನ್ನು ತೆಗೆದುಕೊಂಡು ಬಂದಿದೆ. ಸೊ ಏನದು ಮಹತ್ವದ ಬದಲಾವಣೆ? ಈಗಾಗಲೇ ಈ ಒಂದು ನಿಯಮವನ್ನು ಬೇರೆ ರಾಜ್ಯಗಳಲ್ಲೆಲ್ಲ ಅಳವಡಿಸಿಕೊಂಡಿದೆ. ಬೇರೆ ರಾಜ್ಯದ ಮಾದರಿಯಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲೂ ಕೂಡ ಈ ನಿಯಮವನ್ನು ಜಾರಿಗೆ ತರಲಿಕ್ಕೆ KEA Karnataka ಪರೀಕ್ಷಾ ಪ್ರಾಧಿಕಾರ ಮುಂದಾಗಿದೆ. ಅದೇನು ಆಯ್ಕೆಗಳು ಯಾವ ರೀತಿಯಾಗಿರುತ್ತೆ ಅದು ಅನ್ನುವುದರ ಕುರಿತಾಗಿ ಸ್ವಲ್ಪ ಸಂಕ್ಷಿಪ್ತವಾದ ಮಾಹಿತಿ.
ಇಲ್ಲಿ ಈಗಾಗಲೇ ತಮಿಳುನಾಡು ಹಾಗೂ ರಾಜಸ್ಥಾನ ಲೋಕಸೇವಾ ಆಯೋಗಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಐದನೇ ಆಯ್ಕೆ ನೀಡುವ ಮೂಲಕ ಅಕ್ರಮಗಳಿಗೆ ಕಡಿವಾಣ ಹಾಕಿದವೆ. ಸೊ ಈ ಐದನೇ ಆಯ್ಕೆ ಸೂತ್ರ ಏನಿದೆ, ಈಗಾಗಲೇ ತಮಿಳುನಾಡು ಹಾಗೂ ರಾಜಸ್ಥಾನಗಳಲ್ಲಿ ಜಾರಿಗೆ ತೆಗೆದುಕೊಂಡು ಬಂದಿದ್ದಾರೆ. ಅಲ್ಲಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಐದು ಆಯ್ಕೆಗಳಿಗೆ ಅವಕಾಶ ಮಾಡಿಕೊಡಲಾಗಿದೆ. ಗೊತ್ತಿರದಿದ್ದರೆ ಐದನೇ ಆಯ್ಕೆಯನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಸೊ ಅದೇ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದಲ್ಲೂ ಕೂಡ ಈ ಒಂದು ನಿಯಮವನ್ನು ಜಾರಿಗೆ ತರಲಾಗಿದೆ. ಮತ್ತು ಏನಿತ್ತು ಆ ಪಾಯಿಂಟ್ಸ್ಗಳಲ್ಲಿ ಅಂದರೆ, ಕೆ ಇ ಎ ಪರೀಕ್ಷೆಗಳಲ್ಲಿ ಪಾರದರ್ಶಕವನ್ನು ಕಾಪಾಡಿಕೊಂಡು ಬಂದಿದೆ. ಎಂ ಆರ್ ಜಯರಾಮ್ ಸ ಜಯರಾಮ್ ಸಮಿತಿಯ ಶಿಫಾರಸಿನ ಮೇರೆಗೆ ಪರೀಕ್ಷಾ ಅಕ್ರಮಕ್ಕೆ ಕಡಿವಾಣ ಹಾಕಲು ಐದನೇ ಆಯ್ಕೆ ಕಡ್ಡಾಯ ಎಂಬ ಸೂತ್ರಕ್ಕೆ ಮುಂದಾಗಿದೆ. ಸೊ ಹಾಗಾದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾರದರ್ಶಕತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಎಂ ಆರ್ ಜಯರಾಮನ್ ಸಮಿತಿ ನೀಡಿರುವಂತಹ ಶಿಫಾರಸಿನ ಮೇರೆಗೆ, ಎಂ ಜಯರಾಮನ್ ಸಮಿತಿ ಶಿಕ್ಷಣ ಶಿಕ್ಷಣದಲ್ಲಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಎಂ ಜಯರಾಮನ್ ಸಮಿತಿಯ ಶಿಫಾರಸ್ಸಿನ ಮೇರೆಗೆ ಬೇರೆ ರಾಜ್ಯಗಳಲ್ಲಿ ಅಳವಡಿಸಿಕೊಂಡಿರುವಂಥ ಒಂದು ಈ ನಿಯಮವನ್ನು ಕರ್ನಾಟಕದಲ್ಲೂ ಜಾರಿಗೆ ಮಾಡಲಿಕ್ಕೆ ಒಂದು ಕೆ ಇ ಎ ಏನಿದೆ ಮುಂದಾಗಿದೆ. ನೆಕ್ಸ್ಟು, ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲದಿದ್ದರೆ ಕಡ್ಡಾಯವಾಗಿ ಐದನೇ ಆಯ್ಕೆಯನ್ನು ಗುರುತು ಮಾಡುವ ನಿಯಮವನ್ನು ಜಾರಿಗೆ ತಂದಿದೆ. ಅದಲ್ಲೇ ನಾನು ಈಗಾಗಲೇ ಹೇಳಿದೆ, ನಾಲ್ಕು ಆಯ್ಕೆಯ ಬದಲಿಗೆ ಇನ್ನೂ ಐದು ಆಯ್ಕೆಗಳಿರ್ತವೆ. ಮುಂದೆ ನಡೆಸುವಂಥ ಒಂದು ಕೆ ಇ ಎ ಏನು ಕೆ ಪಿ ಎಸ್ ಸಿ ಎಕ್ಸಾಮ್ಗಳು ಬರ್ತವೆ, ಪ್ರಾಧ್ಯಾಪಕ ಸಹಾಯಕ ಹುದ್ದೆಗಳ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಾಗಿರ್ಬೋದು, ಬಿ ಎಮ್ ಟಿ ಸಿ ಕಾರ್ಯ ನಿರ್ವಾಹಕ ಹುದ್ದೆಗಳಾಗಿರ್ಬೋದು, V A O village accountant ಆಗಿರ್ಬೋದು, ಕೆ ಪಿ ಎಸ್ ಸಿ ನಡೆಸುವಂತಹ ಎಲ್ಲ ಒಂದು ಎಕ್ಸಾಮ್ಗಳಲ್ಲೂ ಇನ್ನು ಕಡ್ಡಾಯವಾಗಿ ಎಷ್ಟು ಆಯ್ಕೆಗಳಿರುತ್ತೆ ಅಂತಂದರೆ ಐದು ಆಯ್ಕೆಗಳು ಕಡ್ಡಾಯವಾಗಿರುತ್ತೆ. ನಮಗೆ ಆನ್ಸರ್ ಗೊತ್ತಿಲ್ಲ ಅಂತಂದರೆ ಯಾರೂ ಖಾಲಿ ಬಿಟ್ಟು ಬರುವಂತೆ ಇಲ್ಲ. ಐದನೇ ಆಯ್ಕೆಗಳನ್ನು ಗೊತ್ತಿಲ್ಲ ಗೊತ್ತಿಲ್ಲದಿದ್ದರೆ ಐದನೇ ಆಯ್ಕೆಯನ್ನು ಕಡ್ಡಾಯವಾಗಿ ಹಾಕಲೇಬೇಕು ಅನ್ನುವಂಥ ನಿಯಮವನ್ನು ಜಾರಿಗೆ ತೆಗೆದುಕೊಂಡು ಬಂದಿದೆ. ಏನಿದು ಆಯ್ಕೆ ಐದು? ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುವ ನೇಮಕಾತಿ ಪ್ರಾಧಿಕಾರಗಳು ಇದುವರೆಗೂ ನಾಲ್ಕು ಆಯ್ಕೆಯ ಎ ಬಿ ಸಿ ಡಿ ಆಪ್ಷನ್ಸ್ಗಳಿದ್ದು, ಆಪ್ಷನ್ಸ್ ಉತ್ತರ ಗೊತ್ತಿಲ್ಲದಿದ್ದರೆ ನಾಲ್ಕು ಆಯ್ಕೆ ಖಾಲಿ ಬಿಡಬಹುದಾಗಿತ್ತು. ಇದೇ ಅಕ್ರಮಕ್ಕೆ ದಾರಿಯಾಗಿತ್ತು. ಈಗಾಗಲೇ ಹೇಳಿದೆ ನಾನು, ಪಾರದರ್ಶಕತೆ ಮತ್ತು ಮಧ್ಯವರ್ತಿಗಳ ಆಮಿಷ ಅಂಥೇಳಿ. ನಮಗೆ ಎ ಬಿ ಸಿ ಡಿ ಅಂತ ನಾಲ್ಕು ಆಪ್ಷನ್ಸ್ ಇದ್ವು ಅಂದರೆ ಗೊತ್ತಿದ್ದದನ್ನು ಒ ಎಮ್ ಆರ್ ಸೀಟಲ್ಲಿ ತುಂಬ್ತಾ ಇದ್ವಿ, ಫಿಲ್ ಮಾಡ್ತಾ ಇದ್ವಿ. ಗೊತ್ತಿಲ್ಲದಿದ್ದರೆ ನಾಲ್ಕು ಆಯ್ಕೆಗಳನ್ನು ಖಾಲಿ ಬಿಟ್ಟು ಬರ್ತಾ ಇದ್ವಿ. ಸೊ ಖಾಲಿ ಬಿಟ್ಟು ಬಂದು ಬಿಟ್ಟಂತಹ ಒಂದು ಆಯ್ಕೆಗಳೇನಿದ್ದಾವೆ ಮಧ್ಯವರ್ತಿಗಳ ಆಮಿಷಕ್ಕೆ ಅಂತಂದರೆ ನೀವು ಹಾಗೆ ಖಾಲಿ ಬಿಟ್ಟು ಬನ್ನಿ, ಸರಿಯಾದ ಉತ್ತರವನ್ನು ನಾವು ನಾವು ತೆಗೆದುಕೊ ತುಂಬ್ತೀವಿ, ನಿಮ್ಮನ್ನು ಪ ಪರೀಕ್ಷೆಯಲ್ಲಿ ಸೆಲೆಕ್ಟ್ ಆಗುವಂಗೆ ಮಾಡ್ತೀವಿ ಅಂಥೇಳಿ ಆಮಿಷಗಳನ್ನು ಒಡ್ಡುವುದಾಗಿರ್ಬೋದು. ಇದು ಅಕ್ರಮಕ್ಕೆ, ಪರೀಕ್ಷಾ ಅಕ್ರಮಕ್ಕೆ ದಾರಿಯಾಗಿತ್ತು. ಹಾಗೆ ಪ್ರಾಮಾಣಿಕವಾಗಿ ಓದಿದಂಥ ಅಭ್ಯರ್ಥಿಗಳಿಗೆ ತುಂಬ ಲಾಸ್ ಕೂಡ ಆಗಿತ್ತಿದು. ಸೊ ಇವೆಲ್ಲವನ್ನು ತಡೆಯುವ ನಿಟ್ಟಿನಲ್ಲೇ ಈಗ ಒಂದು ಹೊಸ ಬದಲಾವಣೆಯನ್ನು ತರಲಾಗಿದೆ.
ಈ ಹೊಸ ಪ್ರಯೋಗ ಏಕೆ? ಈ ಹೊಸ ಯಾಕೆ ಈ ಪ್ರಯೋಗವನ್ನು ಮಾಡಿದರು? ಅದೇ ಹೇಳಿದೆ, ಪಾರದರ್ಶಕತೆ ಮತ್ತು ಮಧ್ಯವರ್ತಿಗಳ ಒಂದು ಆಮಿಷಕ್ಕೆ ಏನು ಉತ್ತರ ಪತ್ರಿಕೆಯಲ್ಲಿ ಖಾಲಿ ಬಿಟ್ಟು ಬರ್ತಾಯಿದ್ರು, ಇವನ್ನ ಇವೆಲ್ಲವನ್ನು ಪರೀಕ್ಷೆಯನ್ನು ಅಕ್ರಮವನ್ನು ತಡೆಗಟ್ಟಲಿಕ್ಕೆ ಈ ಒಂದು ಹೊಸ ಪ್ರಯೋಗವನ್ನು ಮಾಡಿದೆ. ಒಂದು ವೇಳೆ ನಾವು ಈಗ ಮುಂಬರುವ ಒಂದು ಪರೀಕ್ಷೆಗಳಲ್ಲಿ ಈ ಒಂದು ಬದಲಾವಣೆಯನ್ನು ತೆಗೆದುಕೊಂಡು ಬಂದರು, ಆಮೇಲೆ ಒಂದು ವೇಳೆ ನಾವು ಐದನೇ ಆಯ್ಕೆಯನ್ನು ಬಳಸಲಿದ್ದಿದ್ರೆ ಉತ್ತರ ಪತ್ರಿಕೆಯಲ್ಲಿ ಐದು ಆಯ್ಕೆ ಇರುತ್ತವೆ. ಉತ್ತರ ಗೊತ್ತಿಲ್ಲದಿದ್ದರೆ ಐದನೇ ಆಯ್ಕೆಯನ್ನು ಗುರುತು ಮಾಡಬೇಕು. ಇದಕ್ಕೆಂದೇ ಹೆಚ್ಚುವರಿಯಾಗಿ ಐದು ನಿಮಿಷವನ್ನು ನಿಗದಿಪಡಿಸಲಾಗುತ್ತದೆ. ಗುರುತು ಮಾಡದೆ ಖಾಲಿ ಬಿಟ್ಟರೆ ಸರಿ ಉತ್ತರದಲ್ಲಿ ಜೀರೋ ಪಾಯಿಂಟ್ ಟ್ವೆಂಟಿ ಫೈವ್ ಅಂಕಗಳಿಗೆ ಕತ್ತರಿ ಬೀಳಲಿದೆ. ಸ್ಪಷ್ಟವಾಗಿ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಇದು ನೆಗೆಟಿವ್ ಮಾರ್ಕ್ಸ್ ಥರ. ಈಗಾಗಲೇ ನಮಗೆ ಹಲವಾರು ಪರೀಕ್ಷೆಗಳಲ್ಲಿ ಗೊತ್ತಿದೆ ನಮಗೆ ನೆಗೆಟಿವ್ ಮಾರ್ಕ್ಸ್ ಇತ್ತು ಅಂತಂದರೆ ನಾವು ನೆಗೆಟಿವ್ ಮಾರ್ಕ್ಸ್ ಸರಿಯಾದ ಉತ್ತರಕ್ಕೆ ಮಾತ್ರ ಆನ್ಸರ್ ಮಾಡಬೇಕಾಗಿತ್ತು. ನಮಗೆ ಗೆಸ್ ಮಾಡಿ ಹಾಕಿದರೆ ಸರಿ ಉತ್ತರದಲ್ಲಿ ಜೀರೋ ಪಾಯಿಂಟ್ ಟ್ವೆಂಟಿ ಫೈವ್ ಅಂಕಗಳನ್ನು ನಾವು ಕಳ್ಕೊತಿದ್ವಿ. ಸೊ ಅದೇ ರೂಲ್ಸನ್ನು ಇಲ್ಲಿ ನಾವು ಗೊತ್ತಿರೋದಕ್ಕೆಲ್ಲವೂ ಆನ್ಸರ್ ಮಾಡಬೇಕು. ಗೊತ್ತಿಲ್ಲದಿದ್ದರೆ ಐದನೇ ಆಪ್ಷನ್ಸು. ಈಗ ಫಾರ್ ಎಕ್ಸಾಂಪಲ್ ನಮಗೆ A B C D options ಇತ್ತು ಅಂದರೆ ಈಗ ಡಿ ಬರುತ್ತೆ, A B C D E. ಈ ಆಪ್ಷನನ್ನು ನಮಗೆ ಆನ್ಸರ್ ಗೊತ್ತಿಲ್ಲ ಅಂದರೆ ಕಡ್ಡಾಯವಾಗಿ ಇ ಹಾಕಲೇಬೇಕು. ಅಥವಾ ಒಂದು ಎರಡು ಮೂರು ನಾಲ್ಕು ಐದು ಆಪ್ಷನ್ಸ್ ಕೊಟ್ಟರೆ ನಮಗೆ ಗೊತ್ತಿರುವಂಥ ಆನ್ಸರ್ ಗೊತ್ತಿಲ್ಲ ಅಂದರೆ ಐದನೇ ಆಯ್ಕೆ ಆಯ್ಕೆಯನ್ನು ಕಡ್ಡಾಯವಾಗಿ ನಾವು ಹಾಕಲೇಬೇಕು. ಒಂದು ವೇಳೆ ನಮ್ಗೆ ಗೊತ್ತಿರೋದು ಖಾಲಿ ಬಿಟ್ಟು ಬಂದರೆ ಸರಿ ಉತ್ತರದಲ್ಲಿ ಈಗಾಗಲೇ ನೀವು ಸೆಲೆಕ್ಟ್ ಮಾಡಿ ಸರಿ, ಈಗ ಹಂಡ್ರೆಡ್ ಮಾರ್ಕ್ಸ್ ಇದೆ ಅಂದರೆ ಅರವತ್ತು ಅಂಕಗಳನ್ನು ನೀವು ಆನ್ಸರ್ ಗೊತ್ತಿರುತ್ತೆ, ಅರವತ್ತು ಅಂಕಗಳಿಗೆ ಹಾಕಿರ್ತೀರಿ. ಇನ್ನು ನಲ್ವತ್ತು ಅಂಕಗಳಿಗೆ ಗೊತ್ತಿಲ್ಲ ಅಂತಲೇ ಐದನೇ ಆಯ್ಕೆಯನ್ನು ನೀವು ಸೆಲೆಕ್ಟ್ ಮಾಡಿ ಬರಬೇಕು. ಒಂದು ವೇಳೆ ಸೆಲೆಕ್ಟ್ ಮಾಡಿಲ್ಲ ಅಂದರೆ ಸರಿ ಉತ್ತರ ಉತ್ತರದಲ್ಲಿ ಜೀರೋ ಪಾಯಿಂಟ್ ಟ್ವೆಂಟಿ ಫೈವ್ ಅಂಕಗಳಿಗೆ ಕತ್ತರಿ ಬೀಳಲಿದೆ. ಅಂತಂದರೆ ನಾಲ್ಕು ನೀವು ಹಾಗೆ ಐದನೇ ಐ ನಾಲ್ಕು ಪ್ರಶ್ನೆಗಳಿಗೆ ಐದನೇ ಅಂಕ ಐದು ಐದನೇ ಆಪ್ಷನ್ಸನ್ನು ನೀವು ಸೆಲೆಕ್ಟ್ ಮಾಡದಿದ್ದರೆ ಸರಿ ಉತ್ತರದಲ್ಲಿ ಒಂದು ಮಾರ್ಕ್ಸು ಕಟ್ಟಾಗುತ್ತೆ ಅಂತ ಅರ್ಥ. ಸೊ ಈ ಒಂದು ನಿಟ್ಟಿನಲ್ಲಿ ಇವತ್ತಿನ ಒಂದು ದಿನಪತ್ರಿಕೆಗಳಲ್ಲಿ ಬಂದಿರುವಂಥ ಒಂದು ಪ್ರಮುಖವಾದ ಸುದ್ದಿ, ಕೆ ಪಿ ಎಸ್ ಸಿ ಏನು ಇನ್ನು ಮುಂದೆ ಎಕ್ಸಾಮ್ಗಳು ಬರುತ್ತೋ ಆ ಎಕ್ಸಾಮ್ಗಳಲ್ಲೆಲ್ಲವೂ ಕೂಡ ಈ ಒಂದು ನಿಯಮವನ್ನು ಕಡ್ಡಾಯವಾಗಿ ಜಾರಿಗೆ ತೆಗೆದುಕೊಂಡು ಬರಲೇಬೇಕು. ಸೊ ಪರೀಕ್ಷಾ ಅಕ್ರಮ ಗೋಲ್ಮಾಲ್ ಏನು ನಡೀತಾ ಇದ್ದಾವೆ ಅವುಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಈ ಒಂದು ಮಹತ್ವದ ಬದಲಾವಣೆಯನ್ನು ಕೆ ಇ ಎ ಜಾರಿಗೆ ತರಲಿಕ್ಕೆ ಹೋಗ್ತಾ ಇದೆ. ಈಗಾಗಲೇ ನಮಗೆ ಗೊತ್ತಿದೆ, ಎರಡು ಸಾವಿರದ ಇಪ್ಪ ಸ್ವ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಒಂದು ಪರೀಕ್ಷಾ ಅಕ್ರಮಗಳು ನಡೀತಾ ಇದ್ದಾವೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಬ sub inspector P S I ನೇಮಕಾತಿ ಪರೀಕ್ಷೆಗಳಲ್ಲೂ ಬಂದು ಅಕ್ರಮ ಕೇಳಿ ಬಂತು. ಇದೇ ಸೇಮ್ ಆಪ್ಷನ್ಸ್ ಎಲ್ಲ ಬೆಟ್ ಯಾವುದೇ ಆಪ್ಷನ್ಸನ್ನು ಒ ಎಮ್ ಆರ್ ಸೀಟಲ್ಲಿ ಸ ಖಾಲಿ ಬಿಟ್ಟು ಬಂದು ಆಮೇಲೆ ಅವರು ಸರಿಯಾದ ಉತ್ತರವನ್ನು ತೆಗೆ ಇದು ಮಾಡಿದರು ಅಂತೇಳಿ. ಸೊ ಈ ರೀತಿಯಾಗಿ ಹಲವಾರು ಎಕ್ಸಾಮ್ಗಳಲ್ಲಿ ಈ ಅಕ್ರಮಗಳು ಸುದ್ದಿ ಕೇಳಿ ಬರ್ತಾನೆ ಇರುತ್ತೆ. ಪ್ರಾಮಾಣಿಕವಾಗಿ ಓದಿದವರಿಗೆ ತುಂಬ ಲಾಸ್ ಆಗುವಂಥ ಒಂದು ಇದಿತ್ತು. ಸೊ ಇದು ಈ ಒಂದು ರೂಲ್ಸ್ ತಗ ತೆಗೆದುಕೊಂಡು ಬಂದಿರುವುದರಿಂದ ತಕ್ಕ ಮಟ್ಟಿಗೆ ಪರೀಕ್ಷೆಗಳಲ್ಲಿ ಪಾರದರ್ಶಕತೆಯನ್ನು ಕಾಪಾಡ್ಕೋಬೋದು ಅಥವಾ ಅರ್ಹ ಅಭ್ಯರ್ಥಿಗಳೇನಿದ್ದಾರೆ, ಅರ್ಹ ಅಭ್ಯರ್ಥಿಗಳಿಗೆ ತಾವು ಬಯಸಿದ ಹುದ್ದೆಯೂ ಕೂಡ ಸಿಗಬಹುದು. ಇದೊಂದು ಮಹತ್ವದ ಒಂದು ನಿಲುವು. ಇದರಿಂದ ಏನು ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವಂಥ ಒಂದು ಅಸ್ಪಿರೆಂಟ್ಸ್ ಇದ್ದೀರಾ, ಎಲ್ಲರಿಗೂ ಒಂದು ಯೂಸ್ ಆಗುತ್ತೆ ಅಂತ ಭಾವಿಸ್ತಾ ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. Thank you.